ಇನ್ನೊಂದು ತೋರಿಸು, ಅದನ್ನು ತೋರಿಸು, ಅದು ತೋರಿಸು.
ಈಗ ನೋಡಿ.
ಏನಕ್ಕೆ ಕೊಟ್ಟಿರೋದು ಇದು?
ಏನಕ್ಕಂದ್ರೆ ಗೆದ್ದಿರೋದಕ್ಕೆ.
ಏನು ಗೆದ್ದಿದೆ?
ನಾನು ಚೆನ್ನಾಗಿ ಓದ್ತೀನಿ ಮತ್ತೆ ಆಡ್ತೀನಿ.
ಹಾಂ
ಚೆನ್ನಾಗಿ ಸಾಂಗ್ ಹಾಕ್ತಾರೆ, ನಾನು ಚೆನ್ನಾಗಿ ಮಾಡ್ತೀನಿ ಡ್ಯಾನ್ಸ್ನ.
ಹಾಂ ಹ್ಞೂ
ಅದಕ್ಕೋಸ್ಕರ ಇದನ್ನ ಮತ್ತೆ ಅದನ್ನ ಇದನ್ನ ಕೊಟ್ಟಿದ್ದಾರೆ.
ಹೌದಾ? ಓಕೆ, ಅಲ್ಲೇ ನಿಂತ್ಕೊಂಡು ಮಾತಾಡು, ಅಲ್ಲೇ ನಿಂತ್ಕೊಂಡು ಮಾತಾಡು. ಹಿಂದಕ್ಕೆ ಹೋಗು, ಹಿಂದೆ ಹೋಗಿ ಮಾತಾಡು. ಹಾಂ, ಹೇಳು, ಏನು ಹೇಳ್ತೀಯ ಹೇಳು ಇವಾಗ.
ನೆಕ್ಸ್ಟ್ ಏನಪ್ಪ?
ಏನು ಆಟದಲ್ಲಿ ಗೆದ್ದಿದ್ದು?
ಏನ್ ಮಾಡಿದಾರ ಅಂದ್ರೆ, ಅವತ್ತೇನಂದ್ರೆ ಅಮಿತ ಮ್ಯಾಮ್ ವಾಟ್ಸಪ್ ಮಾಡಿಸ್ತ್ರ ರನ್ನಿಂಗ್ ಮತ್ತೆ ರ್ಯಾಬಿಟ್ ಹಿಂಗೆ.
ಹ್ಞೂ ರನ್ನಿಂಗು. ಹಾಂ, ಓಕೆ. ಓ, ಅದಕ್ಕೆ ಕೊಟ್ಟಿರೋದ ಪ್ರೈಸ್ ಇದು?
ಹಾ.
ಫಸ್ಟ್ ಪ್ರೈಸಾ ಸೆಕೆಂಡ್ ಪ್ರೈಸಾ? ಬೈಲಿ ಮುಂದೆ ಬಾ. ಓಕೆ, ಓ Second prize.
ಇದು ಗೆದ್ದಿರೋ ಪ್ರೈಸ್. ಇದು ಗೆದ್ದಿರೋದು.
Okay okay okay, ಹೋಗು, ಹಿಂದೆ ನಿಂತ್ಕೊ ಹೋಗು ಹಂಗೇನೆ.
ಇದು
ನಿನಗೆ ಸೆಕೆಂಡ್ ಪ್ರೈಸ್ ಕೊಟ್ಟಿದ್ದಾರೆ.
ಹಾ, ಇಲ್ಲೇ ಇದೆ.
ಫಸ್ಟ್ ಪ್ರೈಸ್ ಯಾಕೆ ಕೊಟ್ಟಿಲ್ಲ ನಿನಗೆ? ನಿನ್ಗೆ ಯಾಕೆ ಫಸ್ಟ್ ಪ್ರೈಸ್ ಕೊಟ್ಟಿಲ್ಲ?
ಯಾಕಂದ್ರೆ ನಾನು ಚೆನ್ನಾಗಿ ಮಾಡ್ಲಿಲ್ಲ ಅದಕ್ಕೆ.
ಯಾರು ಚೆನ್ನಾಗಿ ಮಾಡಿದ್ರು?
ತನಿಷಾ.
ತನಿಷಾ ಫಸ್ಟ್ ಮಾಡಿದ್ಲಾ?
ಹಾ.
ನಿನ್ ಸೆಕೆಂಡಾ?
ಹಾ, ನಾನು
ತರ್ಡ್ ಯಾರು?
ಗೊತ್ತಿಲ್ಲ.
ತರ್ಡ್ ಯಾರೋ ನಿನ್ನ ಫ್ರೆಂಡ್ ಇದ್ದಾನೆ ಒಬ್ಬ, ನಾನು ತೋರಿಸ್ತೀನಿ ಯಾರಂತ.
ಋತ್ವಿಕ್.
ಋತ್ವಿಕ್ ತರ್ಡಾ?
ಹಾ.
ನೀನು ನೆಕ್ಸ್ಟ್ ಟೈಮ್ ಏನು ಮಾಡಬೇಕು?
ಹಾ.
ಈಗ ನಿನಗೆ ಇದು ಫಸ್ಟ್ ಪ್ರೈಸು, ನನಗೆ ತುಂಬ ಖುಷಿ ಆಯ್ತು ಇದು ತೊಗೊಂಡಿರೋದು.
ಹಾ. ಹಾ.
ಸೆಕೆಂಡ್ ಪ್ರೈಸ್ ಬಂದಿದೆಯಲ್ವಾ?
ಹಾ.
ನೆಕ್ಸ್ಟ್ ಟೈಮ್ ಮಾಡಿದಾಗ ಫಸ್ಟು,
ಹಾ, ನನಗೆ ಎರಡು ಪ್ರೈಸ್ ಕೊಟ್ಟ.
ಹಾಂ ಓಕೆ, ನೆಕ್ಸ್ಟ್ ಟೈಮ್ ಮಾಡಿದಾಗ ನೀನೇ ಫಸ್ಟ್ ಪ್ರೈಸ್ ತಗೊಳ್ಳೋ ಥರ ಆಟ ಆಡಬೇಕು.
ಹ್ಮ್. ಹಾ.
ನೀನು ಫಸ್ಟ್ ಪ್ರೈಸ್ ತಗೋಬೇಕು ಅವಾಗ.
ನಾನು ರಾಬಣ್ಣ ಅಪ್ಲೈ ಹಿಡ್ಕೊ.
ಹಾಂ ಓಕೆ.
ರಾಬಣ್ಣ ನಾಣಕ್ಕೆ ಹೆಂಗ್ ಮಾಡ್ತೀನಿ ಗೊತ್ತಾ? ಹಿಂಗ್ ಹಿಡ್ಕೊಂಡು ಜೋರಾಗಿ ಮಾಡ್ಕೊಂಡ್ ಬರ್ತೀನಿ.
ಓ, ಇವಾಗ ನಿಧಾನಕ್ಕೆ ಮಾಡಿದ್ದಾ?
ಹಾ, ಅದಕ್ಕೆ ನಂಗೆ ಇವತ್ತು ಈ ಪ್ರೈಸ್ ಬಂದಿದೆ, ಖುಷಿ ಆಗುತ್ತೆ ನೋಡಿ.
ಏನದು ತೋರಿಸು.
ಫಸ್ಟ್ ಪ್ರೈಸ್
ಫಸ್ಟ್ ಅಲ್ಲ ಮನೆ, ಅದು ಸೆಕೆಂಡ್ ಕೊಟ್ಟಿರೋದು. ವೆರಿ ಗುಡ್, ಪರವಾಗಿಲ್ಲ.
ಇದು ಜನ್ ಇಂಟರ್ನ್ಯಾಷನಲ್ದು ಇಲ್ಲಿದೆ ನೋಡಿ. ಅದೇ Zen International Public School.
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಿಮ್ಮ ಸ್ಕೂಲ್ ಯಾವುದು? ಸ್ಕೂಲ್ ಹೆಸರೇನು?
Zen International Public School.
ಹೌದಾ?
ಹ್ಮ್.
ನಿಮ್ಮ class teacher name?
Amita ma'am.
Amita ma'am.
ಹಾ.
Okay, ಸರಿ. ಓಕೆ, ಇವಾಗ ನೀನು ವಿಡಿಯೋ ಮಾಡ್ಕೊಂಡಿದ್ದಾಯಿತು, ಎಲ್ಲ ತೋರಿಸಿದ್ದಾಯಿತು, ಬೇರೆ ಏನು ಹೇಳ್ತೀಯಾ?
ಹಾ. ಗೊತ್ತಿಲ್ಲ.
ಇದನ್ನ ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ, ಎಲ್ಲರೂ ನೋಡ್ತಾರೆ.
ಹಾ.
ಅದಕ್ಕೆ ನೀನೇನು ಹೇಳ್ತೀಯಾ
ಹ್ಮ್. ಏನು ಲೈಕ್ ಮಾಡಿ ಅಂತ ಹೇಳ್ತೀನಿ.
ಹೇಳು. ಹಾಂ, ಲೈಕ್ ಮಾಡ್ತಾರೆ.
ಹಾ.
ಏನು ಕೇಳಬೇಕಂದ್ರೆ,
ಹಾ.
ಎಲ್ರಿಗೂ ನಾನು ಕೇಳು, ನಾನು ಸೆಕೆಂಡ್ ಪ್ರೈಸ್ ತಗೊಂಡಿದ್ದೀನಿ.
ನಾನು ಸೆಕೆಂಡ್ ಪ್ರೈಸ್ ತಗೊಂಡಿದ್ದೀನಿ. ನೋಡಿ.
ಎಲ್ಲರೂ ಇದನ್ನು ವಿಡಿಯೋನ ಪೂರ್ತಿ ನೋಡಿ.
ಎಲ್ಲರೂ ಎಲ್ಲರೂ ಈ ವಿಡಿಯೋನ ಪೂರ್ತಿ ನೋಡಿ.
ನೆಕ್ಸ್ಟ್ ಟೈಮ್ ನಾನು ಫಸ್ಟ್ ಪ್ರೈಸ್ ತಗೊಳ್ಳೋದಕ್ಕೆ ಫಸ್ಟ್ ಪ್ರೈಸ್
ನೆಕ್ಸ್ಟ್ ಟೈಮ್ ನಾನು ಏನು ಫಸ್ಟ್ ಪ್ರೈಸ್ ತಗೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ.
ತಗೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಬೇಕು.
ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಬೇಕು.
ಎಲ್ಲರೂ ಹರಸಿ ಹಾರೈಸಿ.
ಎಲ್ಲರೂ ಹರಸಿ ಹಾರೈಸಿ.
ನಮಸ್ಕಾರ.
ನಮಸ್ಕಾರ.
ಹೆಂಗೆ ನಮಸ್ಕಾರ ಮಾಡೋದು?
ನಮಸ್ಕಾರ.